ನಗು ನಗುವ ಕಂಗಳಿಗೆ ಹೊಗೆಯುಗಳ ಬೇಡ, ಜಗವು ಸುಡುಗಾಡೆನುವ ಕಡುತಪವು ಬೇಡ, ಮಗು ತಾಯಿ ತಂದೆ ಕಣ್ಮುಂದೆ ನಡೆವಂತೆ ನಡೆ, ಮಿಗೆ ಚಿಂತೆ ತಲೆ ಹರಟೆ ಮಂಕುತಿಮ್ಮ ಮಂಕುತಿಮ್ಮ. ಒಬ್ಬ ಡಾಕ್ಟರ್ ಹತ್ರ ಬರ್ತಾನೆ. ಡಾಕ್ಟರ್ ಹತ್ರ ಬಂದು, ಡಾಕ್ಟ್ರೇ ಡಾಕ್ಟ್ರೇ ನನಗೆ ನಿದ್ದೇ ಇಲ್ಲ, ರಾತ್ರಿ ದಿನಾ ಕನಸು ಬೀಳ್ತದೆ. ಏನ್ ಕನಸು ಬೀಳ್ತದೆ ನಿನಗೆ? ನನಗೆ ಮಂಗಗಳು ಬಂದು ಕ್ರಿಕೆಟ್ ಆಡ್ತವೆ ಡಾಕ್ಟ್ರೇ. ಹಾ, ಒಳ್ಳೇದಾಯ್ತಲ್ಲ ನಿನಗೆ ಕ್ರಿಕೆಟ್ ಆಡಿದ್ರೆ ನಿದ್ದೆಯಲ್ಲಿ. ಹಾಗೆ ಅಂದ್ರೆ ಡಾಕ್ಟ್ರೆ, ರಾತ್ರಿ ನಿದ್ದೆಯಲ್ಲಿ ನನಗೆ ಮಂಗಗಳು ಕ್ರಿಕೆಟ್ ಆಡ್ತವೆ, ದಿನದಲ್ಲಿ ನಿದ್ದೆಯೇ ಇಲ್ಲದಾಗೆ ಆಗ್ತದೆ, ಆಲಸ್ಯ ಆಗ್ತದೆ, ತಲೆನೋವು ಆಗ್ತದೆ ಡಾಕ್ಟ್ರೆ. ಹಾ, ಹಾಗಾದ್ರೆ ನಿನಗೀಗ ಒಂದು ಸಿರಪ್ ಕೊಡ್ತೇನೆ, ಇದಂತೆ ಕೊ ಇವತ್ತು ಅಂತ ಹೇಳ್ತಾರೆ ಡಾಕ್ಟರ್. ಆಗ ಇವನ್ ಹೇಳ್ತಾನೆ, ಡಾಕ್ಟ್ರೆ ನಾಳೆ ತಕೊಂಡ್ರೆ ಸಾಕಾ ಅಂತ ಕೇಳ್ತಾನೆ. ಆಗ ಡಾಕ್ಟರ್ ಹೇಳ್ತಾರೆ, ಯಾಕೆ ನಾಳೆ ತಕೊಳ್ತೀವಿ, ಇವತ್ತೇ ತಕೊಳ್ಬೋದಲ್ವಾ? ಡಾಕ್ಟ್ರೇ ಇವತ್ತು ಮಂಗಗಳದು ಕ್ರಿಕೆಟ್ ಫೈನಲ್ ಮ್ಯಾಚ್ ಇದೆ ಡಾಕ್ಟ್ರೇ ಅಂತ. ಹಾಗೆ ಹಾಸ್ಯ, ಡಾಕ್ಟ್ರು ಪೇಷಂಟ್ಗಳ ಮಧ್ಯದಲ್ಲಿ ಸಹ ಹಾಸ್ಯ ಉಂಟು. ಒಮ್ಮೆ ಒಬ್ಬ ಕುಡುಕ, ಅವನಿಗೆ ಕುಡಿಯದಿದ್ರೆ ದಿನನಿತ್ಯ ಕುಡಿಬೇಕು. ಒಂದು ಕಟ್ಟೆಯಲ್ಲಿ ಕೂತ್ಕೊಂಡಿದ್ದಾನೆ. ಕಟ್ಟೆಯಲ್ಲಿ ಕೂತ್ಕೊಂಡು ತುಂಬಾ ಬಾಟ್ಲು, ಚಿಕ್ಕ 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 ಬಾಟ್ಲುಗಳು ತಂದಿಟ್ಟುಕೊಂಡಿದ್ದಾನೆ. ಅಂದ್ರೆ ತುಂಬಾ ಕುಡ್ದಾಗ ಆಗ್ಬೇಕು ಅವನಿಗೆ. ಒಂದು ಬಾಟ್ಲು ಕುಡ್ದ, ಕುಡಿದ್ರೆ ಅವನಿಗೆ ಸಾಕಾಗ್ಲಿಲ್ಲ ಅದು. ಇನ್ನೊಂದು ಬಾಟ್ಲು ಕುಡ್ದ, ಮತ್ತೆ ಒಂದು ಮೂರು ನಾಲ್ಕು ಐದು ಆರು ಹೀಗೆ ಕುಡಿತಾ ಹೋಗ್ತಾನೆ. ನಂತರ ಲಾಸ್ಟಿಗೆ ಒಂದು ಒಂಬತ್ತನೇ ಬಾಟ್ಲು ಕುಡಿಯುವಾಗ ಅವನಿಗೆ ಸ್ವಲ್ಪ ಅಮಲಾದಾಗೆ ಆಗ್ತದೆ. ನಂತರ ಹೋಗ್ತಾನೆ ಮನೆಗೆ. ಮನೆಗೆ ಹೋಗಿ ಮಲಗ್ತಾನೆ. ಅಮಲಾಗಿದೆ, ಮಲಗಿದ್ದಾನೆ. ಮಲಗಿ ಬೆಳಿಗ್ಗೆ ಏಳುವಾಗ ಒಂಥರ ಹೊಟ್ಟೆ ನೋವು, ಹೊಟ್ಟೆ ಹಿಡ್ದಿಟ್ಟಾಗೆ ಆಗ್ತದೆ, ಅಲ್ಲಲ್ಲಿ ಕಂತಿದಾಗ ಆಗ್ತದೆ. ಬಾ ಇದು ಕುಡ್ದ ಸ್ವಲ್ಪ ಜಾಸ್ತಿ ಆಯ್ತಾ ಏನೋ ನಿನ್ನೆ ಅಂತ ಎಣಿಸ್ತಾನೆ. ಬಾಳೆಹಣ್ಣು ಕುಡಿ ತಿಂತಾನೆ. ನಂತರ ಜ್ಯೂಸ್ ಕುಡಿತಾನೆ. ಎಂತ ಇದ್ರೂ ಹೊಟ್ಟೆ ಗುಣ ನೋವು ಗುಣ ಆಗುದಿಲ್ಲ. ಡಾಕ್ಟರ್ ಹತ್ರ ಹೋಗ್ತಾನೆ. ಡಾಕ್ಟರ್ ಹತ್ರ ಹೋಗುವಾಗ ಅಲ್ಲಿ ಡಾಕ್ಟ್ರು ಒಂದು ಸಿರಪ್ ಕೊಡ್ತಾರೆ. ಅದು ಸ್ವಲ್ಪ ಹೀಟ್ ಆಗಿದೆ ಏನೋ ಅಂತೇಳಿ ಸಿರಪ್ ಕೊಡ್ತಾರೆ. ಸಿರಪ್ ಕೊಟ್ಟರು ಇದು ಗುಣ ಆಗೋದಿಲ್ಲ. ಮತ್ತೆ ಡಾಕ್ಟರ್ ಹತ್ರ ಪುನಃ ಹೋಗುವಾಗ ಸ್ಕ್ಯಾನಿಂಗ್ ತೆಗಿತಾರೆ. ಸ್ಕ್ಯಾನಿಂಗ್ ತೆಗೆಯುವಾಗ ನೋಡುದೆಂತದ್ದು, ಇಷ್ಟು ಚಿಕ್ಕ ಬಾಟ್ಲು ಅಲ್ಲಿ ದೊಡ್ಡ ಕರುಳು ಮತ್ತೆ ಚಿಕ್ಕ ಕರುಳಿನ ಮಧ್ಯದಲ್ಲಿ ನಿಂತಿದೆ. ಡಾಕ್ಟ್ರು ಅವನಿಗೆ ಆಪರೇಷನ್ ಎಲ್ಲ ಮಾಡ್ತಾರೆ, ಅದನ್ನು ತೆಗಿತಾರೆ. ತೆಗೆದ ಮೇಲೆ ಡಾಕ್ಟರ್ ಹೇಳ್ತಾರೆ, ನಿನ್ಗೆ ಮಾತ್ರೆ ಕೊಡುವಾಗ ನೀವು ಚಿಕ್ಕ ಮಾತ್ರೆ ಸಾಕು ಅಂತ ಹೇಳ್ತೀರಲ್ಲ, ಇದು ಈಗ ಇಷ್ಟು ದೊಡ್ಡ ಮಾ ಇದು ಬಾಟ್ಲನ್ನೇ ಕುಡ್ದಿ ನೀನು ತಿಂದಿ ಅಂತ. ಆಗ ಅವನೇ ಅವನಿಗೆ ಒಂಥರ ನಾಚಿಕೆ ಆಗ್ತದೆ. ಕುಡ್ದ ಅಮಲಲ್ಲಿ ನಾನು ಬಾಟ್ಲಲ್ಲೇ ಕೂತದ್ದು ಡಾಕ್ಟ್ರೇ ಅಂತ. ಹಾಗೆ ಕುಡುಕರು ಭಾರೀ ಇದು ಮಾಡ್ತಾರೆ. ಆ ಸೊ ತುಂಬಾ ಇದು ಆರೋಗ್ಯವನ್ನೇ ಒಂದು ಆರೋಗ್ಯ ಹೋಗ್ತದೆ. ಅದರ ನಂತರ ಇಂತಹ ಅವಾಂತರಗಳು ಡಾಕ್ಟ್ರಿಗೂ ಕಷ್ಟ, ಇವರ ಮನೆಯವರಿಗೂ ಕಷ್ಟ, ಹಣ ಲಾಸು ಎಲ್ಲ. ಆದ್ರಿಂದ ಕುಡುಕರು ಮಾತ್ರ ಕುಡಿಯದೆ ಅವರ ಆರೋಗ್ಯವನ್ನು ಉಳಿಸಿಕೊಳ್ಬೇಕು.
ದೊಡ್ಡ ದೊಡ್ಡ ಡಾಕ್ಟರ್ಗಳಲ್ಲಿ ಹೋಗುದಂದ್ರೆ ಭಾರಿ ಕಷ್ಟ. ಇದು ಚಿಕ್ಕ ಚಿಕ್ಕ ಡಾಕ್ಟರ್ ಆದ್ರೂ ಡಾಕ್ಟರ್ ಕೂಡಲೇ ಕೂಡಲೇ ಸಿಗ್ತಾರೆ, ಆ ಮಾತ್ರೆ ಸಿಗ್ತದೆ, ಆಪರೇಷನ್ ಆಗ್ತದೆ, ಏನಾದ್ರೂ ಆಗ್ತದೆ, ಬರ್ತಾರೆ ಮನೆಗೆ. ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಡಾಕ್ಟರ್ ಹತ್ರ ಹೋಗುದಂದ್ರೆ ಡಾಕ್ಟರ್ ಒಂದು ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ. ಎದು ಊರಿಗೆ ರಿಸೆಪ್ಷನಿಸ್ಟ್ಗಳು, ಚಂದ ಚಂದದ ರಿಸೆಪ್ಷನಿಸ್ಟ್ಗಳು ಕೂತ್ಕೊಂಡಿರ್ತಾರೆ. ಆದ್ರೆ ತಲೆ ಎತ್ತುದಿಲ್ಲ ಅವರು. ಅವರಿಗೆ ಸಾಕಾಗಿ ಹೋಗ್ತದೆ. ತುಂಬಾ ಪೇಷಂಟ್ಗಳು ಬೆಳಿಗ್ಗೆಯಿಂದ ಸಾಯಂಕಾಲ ರಾತ್ರಿ ತನಕ ಇರ್ತಾರೆ ಪೇಷಂಟ್ಗಳು. ಆ ಒಬ್ಬ ಬರ್ತಾನೆ, ಒಬ್ಬ ಬಂದು ಇವಳು ಬರ್ಕೊಳ್ತಾಳೆ, ಹೆಸರು ಎಂತದು? ಪರಮೇಶ. ಲಿಂಗ ಅಂತ ಕೇಳ್ತಾನೆ. ಲಿಂಗ ಕೊರಳಲ್ಲಿ ಉಂಟು ಅಂತ ಹೇಳ್ತಾನೆ. ಆಗ ಹೇಳ್ತಾನೆ ಅವನು. ಆಗ ಇವಳು ಇವನು ನೋಡ್ತಾನೆ, ಆ ಇದು ಗಂಡು ಅಂತೇಳಿ, ಆ ಒಡೆಯ ಗಂಡು ಅಂತ ಬರ್ ಬರೆದು ಕೊಡ್ತಾನೆ. ಸಮಸ್ಯೆ ತಲೆನೋವು ಅಂತ ಹೇಳ್ತಾನೆ. ತಲೆನೋವು ಈಗ ಹಾಗಾದ್ರೆ ಆ ಎಲ್ಲ ಚೆಕ್ ಆಗ್ಬೇಕು, ನಂತರ ಸಿಟಿ ಸ್ಕ್ಯಾನ್ ಸಹ ಮಾಡ್ಬೇಕು ನೀನು, ಯೂರಿನ್ ಟೆಸ್ಟ್, ಬ್ಲಡ್ ಟೆಸ್ಟ್ ಎಲ್ಲ ಆಗಿ ಸಿಟಿ ಸ್ಕ್ಯಾನ್ ಮಾಡ್ಕೊಂಡು ಬರ್ಬೇಕು. ಹಾ, ಸಿಟಿ ಸ್ಕ್ಯಾನ್ ನನಗೆ ತಲೆನೋವು, ನನಗೆ ಇಡೀ ಸಿಟಿ ಸ್ಕ್ಯಾನ್ ಮಾಡ್ಬೇಕಾ ಅಂತ ಕೇಳ್ತಾನೆ ಅವನು. ದೇವರೇ, ನಮ್ಮ ತಲೆ ಬಿಸಿ ನಮ್ಗೆ, ನಿನ್ಗೆ ನೋಡು ಆಚೆಯಿಂದ ಹೋಗು, ಆ ಸಿಟಿ ಸ್ಕ್ಯಾನ್ ಅಂತ ಹೇಳುವಾಗ ಅವರೇ ಮಾಡಿ ಕಳಿಸ್ತಾರೆ, ನೀನು ಆಚೆ ಹೋಗು, ಆಚೆಯಿಂದ ಈಚೆ ಹೋಗು, ಈಚೆಯಿಂದ ಕೆಳಗೆ ಹೋಗು, ಕೆಳಗಿಂದ ಸ್ವಲ್ಪ ಮೇಲೆ ಹೋಗು ಅಂತ. ಡಾಕ್ಟರ್ ಹತ್ರ ಹೋದವರು ಕೆಲವೊಮ್ಮೆ ಮೇಲೆ ಹೋಗ್ತಾರೆ, ಹಣ ಮನೆಗೆ ತರು. ಎಂತದೇ ಇರ್ಲಿ, ಇವನಿಗೆ ಸ್ಕ್ಯಾನಿಂಗ್ ಎಲ್ಲ ಆಯ್ತು. ಆ ನಂತರ ತಲೆನೋವು ಗುಣ ಆಗಿ ಬಂದ. ನಂತರ ಸ್ವಲ್ಪ ಹೊತ್ತಾದ್ಮೇಲೆ ಇವಳಿಗೆ ತಲೆ ಚಿಟ್ಟಿ ಹಿಡಿದು ಹೋಗಿದೆ. ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಬ್ಬ ಬರ್ತಾನೆ. ಇನ್ನೊಬ್ಬ ಬಂದು ಎಂತ ಸಮಸ್ಯೆ, ಹೆಸರೆಲ್ಲ ಕೇಳ್ತಾನೆ. ಎಂತ ಸಮಸ್ಯೆ? ಕಲ್ಲು ಅಂತ ಹೇಳಿ. ಕಲ್ಲು ಹಾಗಾದ್ರೆ ನೀನು ಯೂರಿನ್ ಟೆಸ್ಟ್, ಬ್ಲಡ್ ಟೆಸ್ಟ್ ಎಲ್ಲ ಟೆಸ್ಟ್ ಆಗ್ಬೇಕು ಅಂತ. ಎಂತ ಬೇಡ ನನಗೆ, ಎಂತದ ಇಲ್ಲ ಅಂತ ಅವನ ಹೇಳ್ತಾನೆ. ಆದ್ರೂ ಇಲ್ಲ, ನಿಮ್ಗೆ ನನ್ಗೆ ನಮ್ಗೆ ಡಾಕ್ಟರ್ ಹೇಳಿದ್ದನ್ನ ನಾವು ಮಾಡುದು ಅಂತ ಹೇಳ್ತಾಳೆ. ಆ ಎಲ್ಲ ಪಾಪ ಚೆಕಪ್ ಮಾಡ್ತಾನೆ. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಅಲ್ಲಿ ಕೂತ್ಕೊಂಡು ಡಾಕ್ಟರ್ ಹತ್ರ ಹೋಗ್ತಾನೆ. ಡಾಕ್ಟರ್ ಹತ್ರ ಹೋಗುವಾಗ ಏನ್ ಸಮಸ್ಯೆ? ಕಲ್ಲು. ಕಲ್ಲು ಅಂತ ಹೇಳುವಾಗ ಕಲ್ಲೆಲ್ಲಿ ಉಂಟು? ಕಲ್ಲು ಹೊರಗೆ, ಲಾರಿಯಲ್ಲಿ ಉಂಟು. ಡಾಕ್ಟರ್ ಅಲ್ಲಿ ಕಂಪೌಂಡ್ ಮಾಡ್ಲಿಕ್ಕೆ ಕಲ್ಲು ತರ್ಲಿಕ್ಕೆ ಹೇಳಿ, ಇವನ್ ಕಲ್ಲು ತಂದದ್ದು. ಇವನಿಗೆ ಪಾಪ ಎಲ್ಲ ಚಕ್ಕುಗಳು. ಹಾಗೆ ಡಾಕ್ಟರ್ ಮತ್ತೆ ಪೇಷಂಟ್ಗಳು, ಜನರ ಮಧ್ಯೆ ಎಷ್ಟೋ ಹಾಸ್ಯಗಳಿವೆ. ಈ ಮೂರು ಡಾಕ್ಟರ್ ಒಮ್ಮೆ ಏನ ಅಪರೂಪದಲ್ಲಿ ಕೂತ್ಕೊಂಡಿದ್ರು. ಕೂತ್ಕೊಂಡು ಮಾತನಾಡ್ತಾ ಇದ್ದಾರೆ. ಮಾತನಾಡುವಾಗ ದೂರದಿಂದ ಒಬ್ಬ ಕಾಲು ಕುಣಿತ ಬರ್ತಾ ಇದ್ದಾನೆ. ಆಗ ಒಬ್ಬ ಡಾಕ್ಟರ್ ಹೇಳ್ತಾನೆ, ಅವನಿಗೆ ಹೆಚ್ಚಿನ ಅಂಶ ಪೋಲಿಯೋ ಇರ್ಬೇಕು, ಚಿಕ್ಕಂದಿನಲ್ಲಿ ಪೋಲಿಯೋ ಡ್ರಾಪ್ ಕೊಡ್ಲಿಲ್ಲ ಕಾಣ್ಬೇಕು, ಹಾಗೆ ಅವನಿಗೆ ಪೋಲಿಯೋ ಇನ್ನು ಗುಣ ಮಾಡ್ಲಿಕ್ಕೆಲ್ಲ ಆಗುದಿಲ್ಲ, ಅದು ಅವನು ಹೀಗೆ ಇರ್ಬೇಕು ಪಾಪ ಅಂತ ಒಬ್ಬ ಡಾಕ್ಟರ್ ಹೇಳ್ತಾನೆ. ಆಗ ಇನ್ನೊಬ್ಬ ಡಾಕ್ಟ್ರು, ಅವನು ಬೋನ್ ಸ್ಪೆಷಲಿಸ್ಟ್, ಎಲುಬು ತಜ್ಞ, ಅವನ್ ಹೇಳ್ತಾನೆ, ಎಂತದಲ್ಲ ಅದು ಪೋಲಿ ಪೋಲಿಯೋ ಎಲ್ಲ ಅಲ್ಲ, ಅವನ್ ನನ್ನ ಹತ್ರ ಬಂದ್ರೆ ಮೂರು ಲಕ್ಷ ಖರ್ಚುಂಟು, ಮೂರು ಲಕ್ಷದಲ್ಲಿ ನಾನು ಗುಣಪಡಿಸ್ತೇನೆ, ಅದು ಎಲುಬಿದ್ದೇ ಸಮಸ್ಯೆ ಅಂತ ಹೇಳ್ತಾನೆ. ನಂತರ ಇನ್ನೊಬ್ಬ ಡಾಕ್ಟರ್ ಹೇಳ್ತಾನೆ, ಇದು ಎಲುಬಿದೆಲ್ಲ ಅಲ್ಲ, ಇದು ಹೆಚ್ಚಿನ ಅಂಶ ನರದ್ದು ಸಮಸ್ಯೆ, ಇದು ಅವನ್ ನ್ಯೂರೋ ಸರ್ಜನ್, ನರತಜ್ಞ, ನರದ್ದೇ ಸಮಸ್ಯೆ, ನನ್ನ ಹತ್ರ ಒಂದು ಮೂರು ಲಕ್ಷ ಎಲ್ಲ ಬೇಡಪ್ಪ, ಒಂದು ಐವತ್ತು ಸಾವಿರದಲ್ಲಿ ನಾನ್ ಸರಿ ಮಾಡ್ತೇನೆ ನೋಡಿ ಅಂತ ಹೇಳ್ತಾನೆ. ಆಗ ಇವರು ಮೂವರು ಮಾತನಾಡಿದನ್ನು ಕೇಳಿ ಅವರ ಹತ್ತಿರವೇ ಒಬ್ಬ ಇದ್ದ, ಅವನ್ ಹೇಳ್ತಾನೆ, ನೀವು ಮೂವರು ಹೇಳಿದ್ರು ಸಹ ಅಲ್ಲ ಅಂತ. ಆ ಅದೇಗೆ ಅಲ್ಲ, ನಿಂಗೆ ಗೊತ್ತು ಅಂತ ಹೇಳುವಾಗ ಅವನ್ ನಂದೇ ಮಗ, ಹಾಗಾದ್ರೆ ಎಂತ ಆಗಿದೆ ಅವನಿಗೆ? ಅವನಿಗೆ ಚಪ್ಪಲ್ ಅದರದ್ದು ಉಂಗುಷ್ಟ ಕಿತ್ತು ಹೋಗಿ ಅವನು ಕಾಲು ಕುಣ್ತಾ ಇದ್ದಾನೆ. ಹಾಗೆ ಶಿಕ್ಷಣ ಬೇರೆ, ಅನುಭವ ಬೇರೆ. ಆದ್ರಿಂದ ಈ ಡಾಕ್ಟರ್ಗಳು ಅನುಭವದಲ್ಲಿ ಎಷ್ಟೋ ಪೇಷಂಟ್ಗಳನ್ನು ಗುಣಪಡಿಸಿದ್ದಾರೆ. ಏನೇ ಇರ್ಲಿ, ನಮ್ಗೆ ಹಾಸ್ಯ ಸಿಕ್ಕಿದೆ. ನಾವೆಲ್ಲರೂ ಹಾಸ್ಯವನ್ನು ನೋಡಿ ನಗುನಗುತ್ತಾ ಇರುವ. ನಗುವುದು ಭೋಗ, ನಗಿಸುವುದು ಯೋಗ, ನಗದೇ ಇರುವುದು ರೋಗ. ಆದ್ರಿಂದ ಎಲ್ಲರೂ ನಗ್ನಗ್ತಾ ಇರಿ, ರೋಗವನ್ನು ದೂರ ಮಾಡಿ ಅಂತ ಹೇಳ್ತಾ, ಇದು ಲೈಕ್ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದ.